ನಮಸ್ಕಾರ ವಿದ್ಯಾರ್ಥಿಗಳೇ, SSLC ವಿಷಯವಾದಂಥ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಚಾಪ್ಟರ್ ಮೇಲಿಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರುವಂಥ ಒಂದು ವರ್ಜಿಸುವ ವಿಧಾನ ಮತ್ತು ಒಂದು ನೆಕ್ಸ್ಟ್ ಒಂದು ಆದೇಶ ವಿಧಾನದಿಂದ ಸಾಲ್ವ್ ಮಾಡೋಣ. ಈಗ ವರ್ಜಿಸುವ ವಿಧಾನವನ್ನ ಇಂಗ್ಲಿಷ್ನಾಗ ಏನು ಕರಿತಾನಪ್ಪ ಅಂದ್ರ, ವರ್ಜಿಸುವ ವಿಧಾನವನ್ನ ಇಂಗ್ಲಿಷ್ನಾಗ ಎಲಿಮಿನೇಷನ್ ಮೆಥಡ್ ಅಂತಂದೇಳಿ ಕರಿತಾನೆ. ಎಲಿಮಿನೇಷನ್ ಮೆಥಡ್ ಅಂತಂದೇಳಿ ಕರಿತಾನೆ. ಈಗ ನೋಡ್ರಿ, ಈ ಎಲಿಮಿನೇಷನ್ ಮೆಥಡ್ ಇದು ಎಷ್ಟು ಮಾರ್ಕ್ಸ್ ಕೇಳ್ಬೋದಪ್ಪ ಅಂದ್ರ, ಇದು 2 ಮಾರ್ಕ್ಸ್ ಕೇಳ್ತಾನೆ. ಎಷ್ಟು ಮಾರ್ಕ್ಸ್ ರೀ? 2 ಮಾರ್ಕ್ಸ್. Very important. ನೋಡ್ರಿ, ಚೆನ್ನಾಗಿ ನೋಡ್ರಿ. ಈಗ ಇಲ್ಲಿ ಯಾವ್ದಾದ್ರು ಒಂದು ವ್ಯಾಲ್ಯೂವನ್ನ ಸೇಮ್ ಅದೇನು ನೋಡ್ಕೋಬೇಕು. ಈಗ ಎಕ್ಸ್ ವ್ಯಾಲ್ಯೂ ಏನದ್ರ ಇಲ್ಲಿ 1 ಅದ, ಇಲ್ಲಿ ಎಕ್ಸ್ ವ್ಯಾಲ್ಯೂ ಏನದ 2 ಅಂತಂದು ಹೇಳದ. ಹಾಗಾದ್ರೆ ಇದು ಎಕ್ಸ್ ವ್ಯಾಲ್ಯೂ ಕ್ಯಾನ್ಸಲ್ ಮಾಡಕ್ ಬರಲ್ಲ. ನೆಕ್ಸ್ಟ್ ನೋಡ್ರಿ, ವೈ ವ್ಯಾಲ್ಯೂ 1 ಅದ, ಇಲ್ಲಿ ವೈ ವ್ಯಾಲ್ಯೂ 1 ಅಂತಂದ ಹೇಳ. ಹಾಗಾದ್ರೆ ಇವೆರಡು ಕ್ಯಾನ್ಸಲ್ ಮಾಡ್ಕೋಬಹುದು. ಈಗ ನೋಡ್ರಿ, ಫಸ್ಟ್ ಇಕ್ವೇಶನ್ ಏನದ ಬರ್ಕೊಡಿ. ಇಕ್ವೇಶನ್ 1, ಇಕ್ವೇಶನ್ ಇದು 2 ಅಂತಂತ. ಇಕ್ವೇಶನ್ 1 ಏನದ? X plus 5 is equal to 8 ಅಂತ ಹೇಳ್ದ. ಇಕ್ವೇಶನ್ ಎರಡನೇ ಇಕ್ವೇಶನ್ 2x minus 5 is equal to 7 ಅಂತಂದು ಹೇಳ್ದ. ಇವೆರಡನ್ನ ಏನ್ ಮಾಡ್ಕೋರಿ? ಪ್ಲಸ್ ಮಾಡ್ಕೋರಿ. ಎರಡು ಏನ್ ಮಾಡ್ರಿ? Plus. Plus y minus y cancel ಆಯ್ತು. ಇನ್ನು ಉಳಿದಿದ್ದು ಇದು ಎಕ್ಸ್, ಒಂದು ಎಕ್ಸ್ ಎರಡು ಎಕ್ಸ್ ಕೂಡಿಸ್ರೆ ಎಷ್ಟೈತ್ರಿ? 3x is equal to 8 plus 7 15, 8 plus 7 15. ಈಗ ನೋಡ್ರಿ, ಈ ಮೂರನ್ನ ಈಕ್ವಲ್ ಟು ಸೈಡ್ ತೊಗೊಂಡೆ ಅಂದ್ರೆ ಏನಾಗ್ತದ? ಪ್ಲಸ್ ಅಂತಂದೇಳ, ಇದು ಸಾರಿ, ಬಾಗ್ಲೆ ಅಂತಂದೇಳಿ ಆಗ್ತದ. ಎಕ್ಸ್ is equal to 15 divided by 3, ಮೂರು ಒಂದ್ಲೆ ಮೂರ್ ಐದ್ಲೆ. ಎಕ್ಸ್ ವ್ಯಾಲ್ಯೂ ಎಷ್ಟು ಅಂತಂದೇಳಿ ಬತ್ರಿ? 5 ಅಂತಂದೇಳಿ ಬತ್ತು. ಈ ಎಕ್ಸ್ ಬೆಲೆಯನ್ನ ಇಕ್ವೇಶನ್ 1 ಆರ್ 2ದಾಗ ಏನ್ ಮಾಡ್ರಿ? ಸಬ್ಸ್ಟಿಟ್ಯೂಟ್ ಮಾಡಿ, ಆದೇಶ ಮಾಡ್ರಿ. ಎಕ್ಸ್ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ನೀವು ಎರಡನಾಗ ಆದೇಶಿಸಿದ್ರೆ ಏನು ರಾಂಗ್ ಇಲ್ರಿ, ಎಲ್ಲ ಅದನ್ನು ಕರೆಕ್ಟ್. ಈಗ ನಾನು ಒಂದ್ರಾಗ ಆದೇಶ ಮಾಡಕತ್ತೀನಿ. X plus 5 is equal to 8. X ಅಂದ್ರೆ ಎಷ್ಟಾದ್ರಿ? 5. 5 plus 5 is equal to 8 ಅಂತಂದು ಹೇಳ್ದ, 8. ಈ ಐದನ್ನ ಈಕ್ವಲ್ ಟು ಸೈಡ್ ತೊಗೊಂಡೆ ಅಂದ್ರೆ ಏನಾಗ್ತದ? ಮೈನಸ್ ಆಗ್ತದ. ಪ್ಲಸ್ ಇದ್ದಿದ್ದು ಏನಾಗ್ತೈತ್ರಿ? Minus 5 is equal to 8 minus 5. 5 is equal to ಎಂಟರಾಗ ಐದು ಹೋದ್ರೆ ಎಷ್ಟು ಉಳಿತ್ರಿ? 3. 5 ಬೆಲೆ 3. ಎಕ್ಸ್ ಬೆಲೆ ಎಷ್ಟು ಬಂದ್ರಿ? 5. 5 ಬೆಲೆ ಎಷ್ಟು ಅಂತಂದ್ರೆ ಬಂದ 3. ಇಷ್ಟು ಬಿಡಿಸಿದ್ರಂದ್ರ 2 ಮಾರ್ಕ್ಸ್.
ಎಷ್ಟು ಮಾರ್ಕ್ಸ್ ರೀ? 2 ಮಾರ್ಕ್ಸ್. ಅದೇ ತರನಾಗಿ ಇನ್ನೊಂದು ಕೇಳ್ತಾನ, ಯಾವ ಮೆಥಡಪ್ಪ ಅಂದ್ರ ಆದೇಶ ವಿಧಾನ, ಆದೇಶ ವಿಧಾನ or substitution method, substitution method, substitution method, ಆದೇಶ ವಿಧಾನ ಅಥವಾ ಸಬ್ಸ್ಟಿಟ್ಯೂಷನ್ ಮೆಥಡ್ ಅಂತಂದೇಳಿ. ಈಗ ನೋಡ್ರಿ, ಇಲ್ಲಿ ಯಾವ್ದಾರ ಒಂದು ಸಮೀಕರಣವನ್ನ ಸರಿದೂಗಿಸೋರಿ. ಈಗ ಫಸ್ಟ್ ಇದು ಸಮೀಕರಣ 1 ತಂದೇಳಿ ಆಗ್ತದ, ಇದು ಸಮೀಕರಣ 2, ಇಕ್ವೇಶನ್ 1 ಆರ್ ಇಕ್ವೇಶನ್ 2. ಈಗ ಇಕ್ವೇಶನ್ 1 ಏನಂತ ನೋಡ್ರಿ, 2x is equal to 5y plus 4 ಅಂತಂದೇಳಿ. ಈಗ ನಾನು ಏನ್ ಮಾಡ್ಕೋತೀನಿ, ಈ ಎರಡನ್ನ ಈಕ್ವಲ್ ಟು ಸೈಡ್ ತಗೋತೀನಿ. ಈಕ್ವಲ್ ಟು ಸೈಡ್ ತಗೊಂಡಿ ಅಂದ್ರೆ ಏನಾಗ್ತದೆ? ಬಾಗ್ಲೆ ಆಗ್ತದ. ಎಕ್ಸ್ is equal to 5y plus 4 divided by 2 ಅಂತಂದೇಳಿ. ಎಕ್ಸ್ ಬೆಲೆ ಏನಂತಂದ್ರೆ ಗೊತ್ತ್ರಿ? 5y plus 4 divided by 2 ಅಂತಂದೇಳಿ. ಈಗ ಇಕ್ವೇಶನ್ ಎರಡರಲ್ಲಿ ಎಕ್ಸ್ ಬೆಲೆಯನ್ನ ಆದೇಶ ಮಾಡ್ರಿ. ಇಕ್ವೇಶನ್ ಸಮೀಕರಣ ಆರ್ ಇಕ್ವೇಶನ್ ಎಕ್ಸ್ ಬೆಲೆಯನ್ನು, ಸಾರಿ ಜಸ್ಟ್ ವೇಟ್, ಎಕ್ಸ್ ಬೆಲೆಯನ್ನು ಸಮೀಕರಣ ಇಕ್ವೇಶನ್ ಎರಡರಲ್ಲಿ ಆದೇಶಿಸಿದಾಗ, ಎರಡರಲ್ಲಿ ಆದೇಶಿಸಿದಾಗ. ಈಗ ನೋಡ್ರಿ, ಇಕ್ವೇಶನ್ 2 ಏನದ? ಇಕ್ವೇಶನ್ 2 ಏನದ? 3x minus 2y plus 16 is equal to 0 ತಂದು ಹೇಳ್ದ, is equal to 0 ತಂದು ಹೇಳ್ದ. ಈಗ ಮೂರಕ್ಕೆ ಮೂರಷ್ಟು ಬರ್ಕೋತೀನಿ. ಬ್ರಕೆಟ್ ಎಕ್ಸ್ ಅಂದ್ರೆ ಏನು ಬಂದದ್ರಿ? 5y plus 4 divided by 2 minus 2 ವೈಗೆ 2 Y plus 16ಕ್ಕೆ 16, 16ಕ್ಕೆ 16, bracket complete is equal to 0 ಅಂತಂದು ಹೇಳ್ದ. ಈಗ ನೋಡ್ರಿ, ಮೂರ ಐದ್ಲೆ ಎಷ್ಟು? ಮೂರ ಐದ್ಲೆ 15 ವೈ ಪ್ಲಸ್ ಮೂರ್ ನಾಲ್ಕಲೆ 12 ಡಿವೈಡೆಡ್ ಬೈ 2 ಮೈನಸ್ 2 y plus 16 is equal to 0 ಅಂತಂದು ಹೇಳಿದ, ಈಕ್ವಲ್ ಟು 0. ಕೆಳಗೆ ಏನಿಲ್ಲ ಒಂದು ಇರ್ತದ, ಇಲ್ಲಿ ಒಂದು ಇರ್ತದ. ಈಗ ಹೋಲ್ ಡಿವೈಡೆಡ್ ಬೈ 2, ಎರಡ ಒಂದ್ಲೆ ಲಸ ಏನ್ ಬತ್ರಿ? 2 ಬತ್ತು. ಇದು ಒಂದ್ ಎರಡಲೆ, ಇದು ಒಂದ್ ಎರಡಲೆ. 15 ವೈ ಪ್ಲಸ್ 12 ಮೈನಸ್ 4 ವೈ ಪ್ಲಸ್ 32, ಹದಿನಾರೆಳೆ ಎಷ್ಟ್ರಿ? 32, ಎರಡು ಎರಡೆ ನಾಲ್ಕು ವೈ ಈಕ್ವಲ್ ಟು 0. ಈ ಎರಡನ್ನ ಈಕ್ವಲ್ ಟು ಸೈಡ್ ತೊಗೊಂಡು ಅಂದ್ರೆ ಏನಾಗ್ತದ? ಇಂಟು ಆಗ್ತದ.
ಗುಣಾಕಾರ ಆತೈತಿ. ಈ ಎರಡಕ್ಕ ಯಾವುದೇ ನಂಬರನ್ನ ಗುಣಾಕಾರ ಮಾಡ್ರಿ, ಸಾರಿ, ಸೊನ್ನೆಗೆ ಯಾವುದೇ ನಂಬರ್ ನಿಂತು ಗುಣಾಕಾರ ಮಾಡಿದ್ರು ಆನ್ಸರ್ ಏನ್ ಬರ್ತದ? ಸೊನ್ನೆ ಅಂತಂದೇಳಿ ಬರ್ತದ, ಹೌದಾ? ಈಗ 15 ವಾಯ್ ಪ್ಲಸ್ 12 ಮೈನಸ್ 4 ವಾಯ್ ಪ್ಲಸ್ 32 is equal to 0 ಅಂತಂದೇಳಿ ಐತಿ. ಈಗ 15 ವಾಯ್ ಮೈನಸ್ 4 ವಾಯ್ ಅಂದ್ರೆ ಎಷ್ಟೈತ್ರಿ? 14 ವಾಯ್ ಪ್ಲಸ್ 12 ಪ್ಲಸ್ 32 44 is equal to 0 ಅಂತಂದೇಳಿ ಬಂತು. ಈಗ ಈ 11 ವಾಯಿಗೆ 11 ವಾಯ್ ಅಷ್ಟೇ ಬರ್ಕೋತೀನಿ. ಈ ಪ್ಲಸ್ 44ನ್ನ ಈಕ್ವಲ್ ಟು ಸೈಡ್ ತೊಗೊಂಡು ಅಂದ್ರೆ ಏನಾಗ್ತ? ಮೈನಸ್ ಆತ, ಮೈನಸ್ 44. ನೆಕ್ಸ್ಟ್ ಈ ಫೈವ್ ವೈ ಅಷ್ಟೇ ಬರ್ಕೋತೀನಿ. ಈ 11ನ್ನ ಈಕ್ವಲ್ ಟು ಸೈಡ್ ತೊಗೊಂಡು ಅಂದ್ರೆ ಏನಾಗ್ತಾರೆ? ಬಾಗ್ಲೆ 44 ಮೈನಸ್ 44 ಡಿವೈಡೆಡ್ ಬೈ 11. 11 ಒಂದೇ 11 ನಾಲ್ಕಲೆ ಎಷ್ಟು ಬತ್ರಿ? 11 ಒಂದ್ಲೆ 11 ನಾಲ್ಕಲೆ. ಫೈವ್ ವ್ಯಾಲ್ಯೂ ಎಷ್ಟು ತಂದ್ರೆ ಗೊತ್ತು? ವೈ is equal to 4 ತಂದ್ರೆ ಗೊತ್ತು. ಎಂತ ನಾಲ್ಕು ರೀ? ಮೈನಸ್ 4. ವೈ ವ್ಯಾಲ್ಯೂ ಎಷ್ಟು ಬಂತು? ಮೈನಸ್ 4. ಈ ವೈ ಬೆಲೆಯನ್ನು ಸಮೀಕರಣ, ವೈ ಬೆಲೆಯನ್ನು ಇಕ್ವೇಶನ್ ಒಂದರಲ್ಲಿ ಆದೇಶಿಸಿದಾಗ, ಈಗ ನೋಡ್ರಿ, ಇಕ್ವೇಶನ್ ಒಂದ್ ಏನದ? ಫಸ್ಟ್ ಇಕ್ವೇಶನ್ ಒಂದ್ ಏನದ ನೋಡಿ. ಇಕ್ವೇಶನ್ ಒಂದ್ ಏನದ? ಎರಡು ಎಕ್ಸ್ is equal to ಐದು ವೈ ಪ್ಲಸ್ ನಾಲ್ಕು. ಎರಡು ಎಕ್ಸ್ is equal to ಐದು ವೈ ಪ್ಲಸ್ ನಾಲ್ಕು is equal to 0 ಅಂತ ಹೇಳಿ ಇಲ್ಲ. ಈಗ ನೋಡ್ರಿ, ಎರಡು ಎಕ್ಸ್ ಎರಡು ಎಕ್ಸ್ is equal to ಐದು ಇಂಟು ವೈ ವ್ಯಾಲ್ಯೂ ಅಂದ್ರೆ ಎಷ್ಟು ಬಂದ್ರಿ? ಮೈನಸ್ ನಾಲ್ಕು, ಮೈನಸ್ ನಾಲ್ಕು ಪ್ಲಸ್ ನಾಲ್ಕು. ಎರಡು ಎಕ್ಸ್ ಎರಡು x is equal to plus into minus ಏನಾಗ್ತಾರೆ? ಮೈನಸ್ ಐದು ನಾಲ್ಕಲೆ 20 ಪ್ಲಸ್ ನಾಲ್ಕು. ಎರಡು ಎಕ್ಸ್ ಎರಡು x is equal to minus 20 plus ನಾಲ್ಕು ಮೈನಸ್ 16. ನೆಕ್ಸ್ಟ್ ಈ ಎರಡನ್ನ ಈಕ್ವಲ್ ಟು ಸೈಡ್ ತೊಗೊಂಡು ಅಂದ್ರೆ ಏನಾಗ್ತದ? ಬಾಗ್ಲೆ ಆಗ್ತದ. X is equal to minus 16 divided by ಎರಡು, ಎರಡು ಒಂದ್ಲೆ ಎರಡು ಎಂಟ್ಲೆ. X is equal to minus 8. ಇಷ್ಟು ಬಿಡಿಸಿದ್ರೆ ಅಂದ್ರ ಇದು 3 ಮಾರ್ಕ್ಸ್. ಇದು ಎಷ್ಟು ಮಾರ್ಕ್ಸ್ ರೀ? 2 ಮಾರ್ಕ್ಸ್. ಸಬ್ಸ್ಟಿಟ್ಯೂಷನ್ ಆರ್ ಆದೇಶ ವಿಧಾನ ಕೇಳದಂದ್ರ 3 ಮಾರ್ಕಸ್ಗೆ. ಅದೇ ಎಲಿಮಿನೇಷನ್ ಮೆಥಡ್ ಅಥವಾ ವರ್ಜಿಸುವ ವಿಧಾನ ಕೇಳದಂದ್ರ ಅದು 2 ಮಾರ್ಕ್ಸ್. ಇಷ್ಟು ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು.